ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ಹತ್ತನೇ ತರಗತಿಯ ಬಹುಪದೋಕ್ತಿಗಳು ಎಂಬ ಪಾಠದಲ್ಲಿನ ಅಭ್ಯಾಸ ಎರಡು ಪಾಯಿಂಟ್ ಎರಡರಲ್ಲಿನ ಮೊದಲ ಸಮಸ್ಯೆಯನ್ನು ಬಿಡಿಸೋಣ. ಮೊದಲ ಸಮಸ್ಯೆ ಏನಿದೆ ಅಂದರೆ, ಈ ಕೆಳಗಿನ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ವರ್ಗ ವರ್ಗ ಬಹುಪದೋಕ್ತಿಗಳು ಕೊಟ್ರ ಆ ವರ್ಗ ಬಹುಪದೋಕ್ತಿಗಳು ಶೂನ್ಯತೆಗಳ ಕಂಡುಹಿಡಿದ ಹಾಗೂ ಶೂನ್ಯತೆಗಳು ಹಾಗೂ ಮತ್ತು ಸಹಗುಣಕಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಇಲ್ಲೇನು ವರ್ಗ ಬಹುಪದೋಕ್ತಿಗಳು ಕೊಟ್ರ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯಬೇಕು ಮತ್ತು ಶೂನ್ಯತೆಗಳ ಆದ್ಮೇಲೆ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡೋದ. ಈಗ ಮೊದಲನೇ ಲೆಕ್ಕ ಏನದಂದ್ರ, ಒಂದನೇ ಲೆಕ್ಕದಾಗೆ ಮತ್ತು ಮೊದಲನೇ ಲೆಕ್ಕ ಅಂದ್ರ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ಎಂಟು. ಇದು ಲೆಕ್ಕವನ್ನು ಅದ್ರದ್ದು ಏನು ಇದು ಬಿಡಿಸರಿ. ಈಗ ಇದ್ರದ್ದು ಶೂನ್ಯತೆಗಳು ಕಂಡುಹಿಡಿದ, ಶೂನ್ಯತೆಗಳು ಕಂಡುಹಿಡಿದು ಇದ್ರದ್ದು ಸಹಗುಣಕ ತಾಳೆ ನೋಡದ್ದ. ಈಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ಎಂಟು ಅದ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಿದೆ? ಒಂದ್ ಅದ. ಇಲ್ಲಿ ಏನ್ ಬಿ ಇರ್ತದ? ಒಂದ್ ಇರ್ತದ. ಅಸಲಿಂದ ಎ ಕೊಟ್ಟು ಒಂದು, ಬಿ ಏನಿದೆ? ಮೈನಸ್ ಎರಡು, ಸಿ ಎಷ್ಟದ? ಮೈನಸ್ ಎಂಟು. ಈಗ ಇಲ್ಲಿ ಮೈನಸ್ ಎಂಟು. ಈಗ ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದ್ ಅಸಲಿಂದ ಎಂಟು ಒಂದ್ಲೆ ಎಂಟು ಬರ್ತದ. ಈಗ ಮೈನಸ್ ಎಂಟು. ಈಗ ಗುಣದ್ರೆ ಆನ್ಸರ್ ಎಷ್ಟು ಬರ್ಬೇಕು? ಎಂಟು ಬರ್ಬೇಕು. ಕುಡಿದ್ರೆ ಎಷ್ಟು ಬರ್ಬೇಕು? ಎರಡು ಬರ್ಬೇಕು. ಅಂತ ಸಂಖ್ಯೆ ಅವ ನೋಡ್ಬೇಕು. ಈಗ ನಾಲ್ಕು ಎರಡ್ಲೆ ಎಂಟು. ಈಗ ನಾಲ್ಕು ಅದ ಮತ್ತೆ ಎರಡು ಅದ. ನಾಲ್ಕು ಎರಡ್ಲೆ ಎಂಟು ಬರ್ತದ. ಕುಡಿದ್ರೆ ಎಷ್ಟು ಬರ್ತದ? ಎರಡು ಬರ್ತದ. ಹಂಗ ಮೈನಸ್ ಎಂಟು, ಇಲ್ಲಿ ಮೈನಸ್ ಪ್ಲಸ್ ನಾಲ್ಕು, ಮೈನಸ್ ಎಂಟು ಪ್ಲಸ್ ಏನದ? ಮೈನಸ್ ಆಯ್ತದ. ಈಗ ಅಸಲಿಂದು ನಾಲ್ಕರಾಗ ಎರಡು ಕಳಿಬೇಕು. ನಾಲ್ಕರಾಗ ಎರಡು ಕಳೆದ್ರೆ ಎಷ್ಟು? ಎರಡು ಬರ್ತದ. ದೊಡ್ಡ ಸಂಖ್ಯೆಯಿಂದ ಅದ ಚಿಹ್ನೆ ಮೈನಸ್ ಅದ ಚಿಹ್ನೆ ಏನ್ ನೋಡ್ಬೇಕು? ಮೈನಸ್ ಹಾಕಬೇಕು. ಮೈನಸ್ ಎರಡು ಬಂತ. ಈಗ ಬಂತ್ ಏನ್ ಬಂತು? ಬಂತ. ಈಗ ಮಧ್ಯ ಸಂಖ್ಯೆ ಮೈನಸ್ ಎರಡು ಬಂತ. ಈಗ ಮೈ ಎಕ್ಸ್ ಸ್ಕ್ವೇರ್ ಮೈನಸ್ ಇಲ್ಲ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಎಂಟು. ಈಗ ಇವೆರಡರದಾಗ ಸಾಮಾನ್ಯ ಏನದ ನೋಡ್ಬೇಕು. ಇವೆರಡರದ ಸಾಮಾನ್ಯ ಏನದ ನೋಡ್ಬೇಕು. ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಸಾಮಾನ್ಯ ಏನದ? ಎಕ್ಸ್ ಸಾಮಾನ್ಯ ಅದ. ಅಸಲಿಂದ ಎಕ್ಸ್ ನೋಡ್ಬೇಕು, ಹೊರಗೆ ತೆಗಿಬೇಕು ಬ್ರಾಕೆಟ್. ಈ ಎಕ್ಸ್ ಒಂದು ಹೊರಗೆ ತೆಗೆದು ಇಲ್ಲಿ ನೋಡ್ತಿ ಎಕ್ಸ್ ಒಂದು ಉಳಿತು. ಎಕ್ಸ್ ಹೆಂಗದ ಹಂಗೆ ಹಾಕೋಬೇಕು. ಇಲ್ಲಿ ಮೈನಸ್ ಎಕ್ಸ್ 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 ಇಲ್ಲಿ ಒಂದು ಹೊರಗೆ ತೆಗ್ದೇವು. ಇಲ್ಲ ನಾಲ್ಕು ಉಳಿತು, ನಾಲ್ಕು ಹೊರ್ಕೊಂಡೇವು. ಈಗ ಪ್ಲಸ್ ಎರಡು ಎಕ್ಸ್ ಮೈನಸ್ ಎಂಟರಾಗ ಸಾಮಾನ್ಯ ಏನದಂತ ನೋಡ್ಬೇಕು. ಈಗ ಸಾಮಾನ್ಯ ಏನದ ಇಲ್ಲಿ? ಪ್ಲಸ್ ಎರಡು ಅದ ಬ್ರಾಕೆಟ್. ಈಗ ಪ್ಲಸ್ ಎರಡು ಹೊರಗೆ ತೆಗ್ದೇವು. ಇಲ್ಲಿ ನೋಡ್ತಿ ಎಕ್ಸ್ ಉಳಿತು ಮೈನಸ್. ಈಗ ಎಷ್ಟ್ ಎರಡು ಎಷ್ಟಲೆ ಎಂಟು, ಎರಡು ನಾಲ್ಕಲೆ ಎಂಟು, ಬ್ರಾಕೆಟ್ ಕ್ಲೋಸ್ ಮಾಡ್ಬೇಕು. ಇವೆರಡರದ ಸಾಮಾನ್ಯ ಅದು. ಇವೆರಡರದ ಒಂದ್ ತಗೋಬೇಕು. ಈಗ ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ನಾಲ್ಕು ತಗೊಂಡೆವು. ಎಕ್ಸ್ ಪ್ಲಸ್ ಎರಡು is equal to zero ಅಥವಾ ಎಕ್ಸ್ ಮೈನಸ್ ನಾಲ್ಕು is equal to zero ಅಂತ. ಎಕ್ಸ್ ಬೆಲೆ ಕಂಡುಹಿಡ್ರಿ. ಈಗ ಪ್ಲಸ್ ಎರಡು, ಪ್ಲಸ್ ಎರಡು ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಏನಾಗ್ತದ? ಮೈನಸ್ ಎರಡು ಆಯ್ತದ. ಈಗ ಎಕ್ಸ್ is to minus ನಾಲ್ಕು ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋಯ್ತಂದ್ರೆ ಬಲಭಾಗ ಕಡೆ ಹೋಯ್ತಂದ್ರ ಅದೇನೈತ? ಪ್ಲಸ್ ನಾಲ್ಕು ಆಯ್ತದ. ಇಲ್ಲಿ ಪ್ಲಸ್ ನಾಲ್ಕು ಬರ್ಕೊಂಡೆವು. ಈಗ ಶೂನ್ಯತೆಗಳ ಮೊತ್ತ. ಈಗ ಮೈನಸ್ ಎರಡು, ಇವೆರಡು ಏನ್ ಬಂದು ಶೂನ್ಯತೆಗಳು ಬಂದು. ಆ, ಎಕ್ಸ್ ಈಕ್ವಲ್ ಟು ಮೈನಸ್ ಎರಡರ ಇರ್ಬೋದು ಅಥವಾ ಎಕ್ಸ್ ಈಕ್ವಲ್ ಟು ನಾಲ್ಕರ ಶೂನ್ಯತೆ ಇರ್ಬೋದು. ಈಗ ಎರಡರದ್ದು ಮೊತ್ತ ಈಗ ಮೈನಸ್ ಎರಡು ಪ್ಲಸ್ ನಾಲ್ಕರದ್ದು ಮೊತ್ತ ಏನು ಬರ್ತದ? ಇಲ್ಲಿ ಮೈನಸ್ ಅದ, ಇಲ್ಲಿ ಪ್ಲಸ್ ಅದ. ಪ್ಲಸ್ ಇಂಟು ಮೈನಸ್ ಏನೈತ? ಮೈನಸ್ ಐತದ. ಸರಿಂದು ಕಳಿಬೇಕು. ಈಗ ನಾಲ್ಕರ ಎರಡು ಕಳೆದ್ರೆ ಎಷ್ಟು? ಎರಡು ಬರ್ತದೆ. ದೊಡ್ಡ ಸಂಖ್ಯೆ ಅಂತ ಅರ್ಧ ಚಿಹ್ನೆ ಪ್ಲಸ್ ಅದ ಸರಿ ಪ್ಲಸ್ ಇಡಬೇಕು. ಎರಡು ಪ್ಲಸ್ ಎರಡು ಬಂತ. ಈಗ ಶೂನ್ಯತೆಗಳ ಮೊತ್ತದ ಸೂತ್ರದ ಸೂತ್ರ ಅದಂದ್ರ minus B divided by A. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಯಾವ್ದಂದ್ರ minus B divided by A. ಇದ್ರ ಸೂತ್ರದಿಂದ ಮೊತ್ತ ಕಂಡುಹಿಡ್ರಿ. ಮೈನಸ್ ಬಿ ಮೈನಸ್ ಬಿ ಎಷ್ಟದಲ್ಲಿ ಮೈನಸ್ ಬಿ ಎಷ್ಟದಲ್ಲಿ ಮೈನಸ್ ಎರಡದ minus B sorry minus bracket minus ಎರಡು ಹಾಕೋಬೇಕು. ಡಿವೈಡೆಡ್ ಬೈ ಬಿ ಎಷ್ಟದಲ್ಲಿ ಸಾರಿ ಎ ಎಷ್ಟದಲ್ಲಿ ಒಂದದ ಒಂದ್ ಹಾಕೋಬೇಕು. ಮೈನಸ್ ಇಂಟು ಮೈನಸ್ ಏನೈತದ? ಪ್ಲಸ್ ಐತದ. ಪ್ಲಸ್ ಎರಡು ಬರ್ಕೋಬೇಕು. ಡಿವೈಡೆಡ್ ಬೈ ಒಂದು ಒಂದು ಇದ್ರ ಬಿ ಅಷ್ಟೇ ಎರಡು ಬಿ ಅಷ್ಟೇ ಅಸಲಿಂದ ಎರಡು ಇಷ್ಟೇ ಬರ್ಕೋಬೇಕು. ಇಲ್ಲಿ ಬಿ ಎರಡು ಬಂತು, ಇಲ್ಲಿ ಬಿ ಎರಡು ಏನು ಬಂತು? ಎರಡು ಬಂತು. ಎರಡು ಏನು ಬಂತು? ಸಮ ಒಂದು. ಈ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯರಿ. ಈಗ ಮೈನಸ್ ಎರಡು ಇಂಟು ಪ್ಲಸ್ ನಾಲ್ಕು ಮೈನಸ್ ಎರಡು ಇಂಟು ಪ್ಲಸ್ ನಾಲ್ಕು ಏನೈತ? ಮೈನಸ್ ಎಂಟು ಐತದ. ಯಾಕೆ ಮೈನಸ್ ಎಂಟು ಪ್ಲ ಇಲ್ಲಿ ಮೈನಸ್ ಅದ ಪ್ಲಸ್ ಅದ ಪ್ಲಸ್ ಇಂಟು ಮೈನಸ್ ಏನದ ಮೈನಸ್ ಬರ್ಕೋಬೇಕು. ಎರಡು ನಾಲ್ಕಲೆ ಎಂಟು ಬರ್ಕೋಬೇಕು. ಈಗ ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿಯುವ ಸೂತ್ರದಿಂದ ಸಿ ಡಿವೈಡೆಡ್ ಬೈ ಎ ಅದ is equal to C ಎಷ್ಟದಲ್ಲಿ minus ಎಂಟದ A ಎಷ್ಟದಲ್ಲಿ ಒಂದದ ಹೆಂಗದ ಹಂಗ ಬರ್ಕೋಬೇಕು. ಮೈನಸ್ ಎಂಟು ಬರ್ಕೋಬೇಕು. ತೆಳ ಡಿವೈಡೆಡ್ ಬೈ ಒಂದು ಇದ್ರ ಬೈ ಅಷ್ಟೇ ಇಲ್ಲದ್ರ ಬೈ ಅಷ್ಟೇ. ಅದರಿಂದ ಇಲ್ಲಿ ಬಿ ಮೈನಸ್ ಎಂಟು ಬಂತು, ಇಲ್ಲಿ ಬಿ ಮೈನಸ್ ಎಂಟು ಬಂತು, ಎರಡು ಏನು ಒಂದು ಸಮ ಒಂದು. ಈಗ ಮುಂದಿನ ಲೆಕ್ಕ ಮುಂದಿನ ಲೆಕ್ಕ ಯಾವ್ದಂದ್ರ ನಾಲ್ಕು ಎಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಸ್ ಪ್ಲಸ್ ಒಂದು. ಈ ನಾಲ್ಕು ಎಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಸ್ ಪ್ಲಸ್ ಒಂದ್ರಾಗ ಎ ಎಷ್ಟದಲ್ಲಿ A is equal to S square ನ ಸಹಗುಣಕ ಎಷ್ಟದ? ನಾಲ್ಕು ಅದ. ಎ ಎಷ್ಟದಲ್ಲಿ ನಾಲ್ಕು ಅದ. ಬಿ ಎಷ್ಟದ? ಮೈನಸ್ ನಾಲ್ಕು. ಬಿ ಎಷ್ಟದಲ್ಲಿ ಮೈನಸ್ ನಾಲ್ಕು. ಸಿ ಎಷ್ಟದಲ್ಲಿ ಒಂದು. ಈಗ ನಾಲ್ಕು ಎಸ್ ಸ್ಕ್ವೇರ್ ಮೈನಸ್ ಎರಡು ಎಸ್ ಸಾರಿ ಈಗ ನಾ ಇಲ್ಲಿ ನಾಲ್ಕು ಅದ, ಇಲ್ಲಿ ಒಂದದ. ಇಲ್ಲಿ ನಾ ನಾಲ್ಕು ಒಂದ್ಲೆ ನಾಲ್ಕು ಬರ್ತದ, ನಾಲ್ಕು. ಈಗ ಗುಣದ್ರ ನಾಲ್ಕು ಬರ್ಬೇಕು ಆನ್ಸರು, ಕುಡಿದ್ರೆ ಎಷ್ಟು ಬರ್ಬೇಕು? ನಾಲ್ಕು ಬರ್ಬೇಕು. ಅಂತ ಸಂಖ್ಯೆ ಅಂತ ನೋಡ್ಬೇಕು. ಈಗ ಎರಡು ಎರಡ್ಲೆ ನಾಲ್ಕು, ಎರಡು ಎರಡ್ಲೆ ಎಷ್ಟು? ನಾಲ್ಕು. ಕೂಡಿದ್ರ ಬಿ ಎಷ್ಟು ಬರ್ತದ? ನಾಲ್ಕು ಬರ್ತದ. ಮೈನಸ್ ಮೈನಸ್ ಏನದ ಪ್ಲಸ್ ಆಯ್ತದ. ಅಸಲಿಂದ ಎರಡು ಎರಡಕ್ಕೂ ಕೂಡಿಸ್ಬೇಕು. ಎರಡು ಎರಡು ಎಷ್ಟು ಐತವ? ನಾಲ್ಕು ಆಯ್ತದ. ದೊಡ್ಡ ಸಂಖ್ಯೆ ಅಂತ ಅರ್ಧ ಚಿಹ್ನೆ ಮೈನಸ್ ಅದ, ಅಸಲ ಮೈನಸ್ ನಾಲ್ಕು ನೋಡ್ಬೇಕು, ಹಂಗೆ ಇಡ್ಬೇಕು. ಈಗ ನಾಲ್ಕು ಎಸ್ ಸ್ಕ್ವೇರ್ ಇಲ್ಲಿ ಮೈನಸ್ ಎರಡು ಎಸ್ ಮೈನಸ್ ಎರಡು ಎಸ್ ಪ್ಲಸ್ ಒಂದು. ಈಗ ಎರಡರದಾಗ ಸಾಮಾನ್ಯ ಎರಡರದಾಗ ಏನೋ ಸಾಮಾನ್ಯ ಯಾವ್ದಂತ ನೋಡ್ಬೇಕು. ಈ ಎರಡರದ ಸಾಮಾನ್ಯ ಏನದ? ಎರಡು ಎಸ್ ಅದ. ಎರಡು ಎಸ್ ಹೊರಗೆ ತೆಗ್ದೇವು. ಈಗ ಇಲ್ಲಿ ನೋಡ್ತು ಒಂದ್ ಎಸ್ ಉಳಿತು, ಎರಡು ಎರಡ್ಲೆ ನಾಲ್ಕು, ಎರಡು ಎಸ್ ಉಳಿತು. ಇಲ್ಲಿ ಎರಡು ಎಸ್ ಹೊರಗೆ ತೆಗ್ದೇವು. ಸಲ ಇಲ್ಲಿ ಏನ್ ಬೀಳ್ತಿಲ್ಲ ಸಲ ಏನ್ ಬೀಳ್ತಿಲ್ಲ ಬರ್ಬೇಕು, ಒಂದ್ ಬರ್ಕೋಬೇಕು. ಬ್ರಾಕೆಟ್ ಕ್ಲೋಸ್ ಮೈನಸ್. ಇಲ್ಲಿ ಎರಡರದಾಗ ಸಾಮಾನ್ಯ ಏನ್ ಬಿ ಇಲ್ಲ ಸಲ ಸಾಮಾನ್ಯ ಏನ್ ಬಿ ಇರ್ಲದ್ರ ಮೈನಸ್ ತೆಗಿಬೇಕು, ಮೈನಸ್ ಒಂದ್ ತೆಗಿಬೇಕು. ಮೈನಸ್ ಒಂದ್ ತೆಗೆದು ಇಲ್ಲಿ ಎರಡು ಎಸ್ ಹೆಂಗದಂಗೆ ಪ್ಲ plus minus minus into plus minus ಇರ್ತದ, ಒಂದ್ ಹೆಂಗದ ಹಂಗೆ ಬರ್ಕೊಂಡೆವು.
ಈಗ ಎರಡು ಒಂದು ಎರಡು ಒಂದು ಅದು. ಈಗ ಎರಡು ಎಸ್ ಮೈನಸ್ ಒಂದು, ಎರಡು ಎಸ್ ಮೈನಸ್ ಒಂದು, ಎರಡು ಎಸ್ ಮೈನಸ್ ಒಂದು is equal to zero, ಎರಡು ಎಸ್ ಮೈನಸ್ ಒಂದು is equal to zero. ಈಗ ಎರಡು ಎಸ್ ಬೆಲೆ ಕಂಡು ಎರಡು S is equal to minus ಒಂದು ಇದ್ದಿನ ಸಮ ಚಿಹ್ನೆಲಿಂದ ಬಲಭಾಗ ಹೋದ್ರೆ ಪ್ಲಸ್ ಒಂದ್ ಐತದ, ಇಲ್ಲಿ ಬಿ ಮೈನಸ್ ಒಂದ್ ಇದ್ದಿನ ಬಲಭಾಗಕ್ಕೆ ಹೋದ್ರೆ ಪ್ಲಸ್ ಒಂದ್ ಐತದ. ಈಗ ಎಸ್ ಬೆಲೆ ಕಂಡುಹಿಡ್ರಿ. ಎಸ್ is equal to ಒಂದ್ ಹೆಂಗದ ಹಂಗೆ ಬರ್ಕೊಂಡು ಇಲ್ಲಿ ಗುಣಾಕಾರ, ಈ ಗುಣಾಕಾರ ಎರಡು ಅದ, ಗುಣಾಕಾರ ಎರಡು ಇದ್ದಿನ ಬಸ್ ಸಮ ಚಿಹ್ನೆಯಿಂದ ಬಲಭಾಗಕ್ಕೆ ಹೋಯ್ತಂದ್ರ ಚಿಹ್ನೆಗಳ ಬದಲಾವಣೆಯಾಗಿ ಅಲ್ಲಿ ಭಾಗಾಕಾರ ಎರಡು ಬರ್ತದ, ಭಾಗಾಕಾರ ಎರಡು ಆಯ್ತಿಲ್ಲ. ಈಗ ಏನಾಯ್ತಿದು ಒನ್ ಡಿವೈಡೆಡ್ ಬೈ ಟೂ ಆಯ್ತಿದು. S is equal to one divided by two ಆಯ್ತು. ಈಗ ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ ಇಲ್ಲಿ ಏನ್ ಬಂತು? ಶೂನ್ಯತೆಗಳು one divided by two, one divided by two ಬಂತು. ಈ ಶೂನ್ಯತೆಗಳ ಮೊತ್ತ one divided by two plus one divided by two, ಇದರ ಉತ್ತರ ಏನ್ ಬರ್ತದ? ಒಂದ್ ಬರ್ತದ. ಈಗ ಮೈನಸ್ ಬಿ, ಈಗ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಅದ minus B divided by A ಅದ is equal to minus B sorry minus ಈಗ ಬಿ ಬಿ ಎಷ್ಟದ? ಮೈನಸ್ ನಾಲ್ಕು ಅದ, ಮೈನಸ್ ನಾಲ್ಕು ಅದ ಹಂಗೆ ಹಂಗೆ ಇಟ್ಟೆವು. ಡಿವೈಡೆಡ್ ಬೈ ಎ ಎಷ್ಟದಲ್ಲಿ ನಾಲ್ಕು ಅದ. ಈಗ ಮೈನಸ್ ಇಂಟು ಮೈನಸ್ ಏನೈತ? ಪ್ಲಸ್ ಐತ, ಪ್ಲಸ್ ನಾಲ್ಕು ಬರ್ಬೇಕು, ಡಿವೈಡೆಡ್ ಬೈ ನಾಲ್ಕು ಬರ್ಬೇಕು. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು. ಈಗ ಎಷ್ಟು ಬಂತು ಉತ್ತರ? ಒಂದು ಬಂತು. ಈಗ ಶೂನ್ಯ ಇಲ್ಲಿ ಒಂದು ಬಂತು, ಇಲ್ಲಿ ಒಂದು ಶೂನ್ಯತೆಗಳು ಮತ್ತೆ ಎರಡು ಒಂದು ಸಮ ಒಂದು. ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡ್ರಿ. One divided by two into one divided by two. ಅಂಶ ಅಂಶ ಗುಣಿಸ್ಬೇಕು, ಛೇದ ಛೇದ ಗುಣಿಸ್ಬೇಕು. ಒಂದೊಂದ್ಲೆ ಎಷ್ಟು? ಒಂದು, ಎರಡು ಎರಡ್ಲೆ ಎಷ್ಟು? ನಾಲ್ಕು. Is equal ಇದು ಒನ್ ಡಿವೈಡೆಡ್ ಬೈ ನಾಲ್ಕು. ಈಗ ಶೂನ್ಯತೆಗಳ ಗುಣಲಬ್ಧವನ್ನು ಶೂನ್ಯತೆಗಳ ಗುಣಲಬ್ಧ ಸೂತ್ರದ ಸಹಾಯದಿಂದ ಕಂಡುಹಿಡ್ರಿ. ಸೊ ಸೂತ್ರದಿಂದ C divided C divided by A ಅದ. ಸಿ ಎಷ್ಟದಲ್ಲಿ ಒಂದದ, ಎ ಎಷ್ಟದಲ್ಲಿ ನಾಲ್ಕದ. ಒನ್ ಡಿವೈಡೆಡ್ ಬೈ ನಾಲ್ಕು. ಇಲ್ಲಿ ಬಿ ಒನ್ ಡಿವೈಡೆಡ್ ಬೈ ನಾಲ್ಕು ಅಂತ, ಇಲ್ಲಿ ಬಿ ಒನ್ ಡಿವೈಡೆಡ್ ಬೈ ನಾಲ್ಕು. ಒಂದು ಎರಡು ಏನು ಬಂದು ಸಮ ಒಂದು. ಈಗ ಮುಂದೆ ಮೂರನೇ ಲೆಕ್ಕ ಯಾವ್ದಂದ್ರ R X R X square minus ಮೂರು ಮೈನಸ್ ಏಳು ಎಕ್ಸ್ ಎಕ್ಸ್ ಅದ. ಈಗ ಇದಕ್ಕೆ ಬರ್ಕೊಂಬರಿ ಆರ್ ಎಕ್ಸ್ ಇಲ್ಲ ಮೈನಸ್ ಏಳು ಎಕ್ಸ್ ಈ ಕಡೆ ತರ ಮೈನಸ್ ಏಳು ಎಕ್ಸ್ ಮೈನಸ್ ಮೂರು. ಈಗ ಬರ್ಕೊಂಡೆವು. ಈಗ ಆರು ಮೂರು ಇಲ್ಲ ಎಕ್ಸ್ ಸ್ಕ್ವೇರ್ನ ಸಗುಣಕ್ಕೆ ಎಷ್ಟದ? ಆರು ಅದ. ಸಲ ಆರು ಮೂರ್ಲೆ ಹದಿನೆಂಟು, ಆರು ಮೂರ್ಲೆ ಹದಿನೆಂಟು ಆಯ್ತದ. ಈಗ ಗುಣದ್ರ ಹದಿನೆಂಟು ಬರಬೇಕು, ಮತ್ತ ಕೂಡಿದ್ರೆ ಎಷ್ಟು ಬರಬೇಕು? ಏಳು ಬರ್ಬೇಕು. ಆ ಸಂಖ್ಯೆ ಯಾವ್ದ ನೋಡ್ಬೇಕು. ಈಗ ಮೈನಸ್ ಒಂಬತ್ತು ಪ್ಲಸ್ ಎರಡು ಅದ, ಒಂಬತ್ತೆರಡಲೆ ಹದಿನೆಂಟು ಬರ್ತದ, ಒಂಬತ್ತೆರಡಲೆ ಹದಿನೆಂಟು ಬರ್ತದ. ಮತ್ತ ಕೂಡಿದ್ರ ಮೈನಸ್ ಇಲ್ಲ ಪ್ಲಸ್ ಅದ, ಪ್ಲಸ್ ಮೈನಸ್ ಇಂಟು ಪ್ಲಸ್ ಏನೈತ? ಮೈನಸ್ ಐತದ, ಮೈನಸ್ ಐತದ. ಒಂಬತ್ತರ ಎರಡು ಕಳೆದ್ರೆ ಎಷ್ಟು? ಏಳು ಬಂತು. ಇಲ್ಲಿ ಮಧ್ಯ ಮಧ್ಯದ ಇದರಿಂದ ಚಿಹ್ನೆ ಇದು ಸಾರಿ ಸಂಖ್ಯೆಯಿಂದ ಏಳು ಬಂತು. ಈಗ ಕೂಡಿದ್ರೆ ಎಷ್ಟು ಬಂತು? ಏಳು ಬಂತು. ಗುಣದ್ರೆ ಎಷ್ಟು ಬಂತು? ಹದಿನೆಂಟು ಬಂತು. ಆ ಸಂಖ್ಯೆ ಏಳವ ಮೈನಸ್ ಒಂಬತ್ತು ಪ್ಲಸ್ ಎರಡು ಅದ. ಈಗ ಹಂಗೆ ಬರ್ಕೋಬೇಕು, ಆರ್ ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಮೂರು. ಈಗ ಎರಡದಾಗ ಕಾಮನ್ ತೆಗಿಬೇಕು, ಎರಡದಾಗ ಕಾಮನ್ ಏನವ ತೆಗಿಬೇಕು. ಈಗ ಈಗ ಎರಡದಾಗ ಕಾಮನ್ ಏನ ಮೂರು ಎಕ್ಸ್ ಅದ, ಮೂರು ಎಕ್ಸ್ ಅದ ತೆಗಿಬೇಕು. ಈಗ ಎಲ್ಲಿ ಹೇಳ್ತು ಮೂರ್ ಈ ಎಕ್ಸ್ is ಒಂದು ಹೊರದಾಗ ತೆಗೆದು ಎಕ್ಸ್ ಒಂದು ಹೊರಗೆ ತೆಗೆದೆವು. ಇಲ್ಲಿ ಏನು ಉಳಿತು? ಒಂದ್ ಎಕ್ಸ್ ಒಂದ್ ಎಕ್ಸ್ ಉಳಿತು. ಈಗ ಮೂರೆರಡ್ಲೆ ಆರು, ಎಕ್ಸ್ ಹೆಂಗದ ಹಂಗೆ ಹಾಕೊಂಡೆವು. ಮೈನಸ್ ಇಲ್ಲಿ ಒಂದ್ ಎಕ್ಸ್ ಹೊರಗೆ ತೆಗೆದ ಕಡೆಯಿಂದ ಇಲ್ಲಿ ಎಕ್ಸ್ ಉಳಿದಿಲ್ಲ, ಖಾಲಿ ಒಂಬತ್ತು ಉಳಿತು. ಮೂರ್ ಎಷ್ಟಲೆ ಒಂಬತ್ತು, ಮೂರ್ ಮೂರ್ಲೆ ಒಂಬತ್ತು, ಬ್ರಾಕೆಟ್ ಕ್ಲೋಸ್. ಈಗ ಎರಡರದಾಗ ಸಾಮಾನ್ಯ ಏನದ ನೋಡ್ಬೇಕು. ಎರಡರದ ಸಾಮಾನ್ಯ ಏನ್ ಬಿಲ್ಲಿ ಅಂದ್ರ ಕಡೆಯಿಂದ ಪ್ಲಸ್ ಒನ್ ತೆಗೆದೆವು, ಪ್ಲಸ್ ಒನ್ ತೆಗೆದೆವು. ಬ್ರಾಕೆಟ್ ಎರಡು ಎಕ್ಸ್ ಹೆಂಗದ ಹಂಗೆ ಇಟ್ಕೊಂಡು, ಇಲ್ಲಿ ಪ್ಲಸ್ ಇಂಟು ಮೈನಸ್ ಏನೈತ? ಮೈನಸ್ ಐತ, ಮೈನಸ್ ಬರ್ಕೊಂಡು ಮೂರ್ ಹೆಂಗದ ಹಂಗೆ ಬರ್ಕೊಂಡೆವು. ಈಗ ಎರಡು ಎಕ್ಸ್ ಮೈನಸ್ ಮೂರು, ಮೂರು ಎಕ್ಸ್ ಪ್ಲಸ್ ಒಂದು. ಇಲ್ಲಿ ಎರಡು ಎಕ್ಸ್ ಮೈನಸ್ ಮೂರು is to zero, ಮೂರು ಎಕ್ಸ್ ಪ್ಲಸ್ ಒಂದು is to zero. ಈಗ ಎರಡು ಎಕ್ಸ್ ಎರಡು ಎಕ್ಸ್ ಮೈನಸ್ ಮೂರದ ಮೈನಸ್ ಮೂರು ಇದ್ದಿಂದ ಈಚಾಕ್ ಬಂದ್ರೆ ಅಂತ ಪ್ಲಸ್ ಮೂರ್ ಆಯ್ತದ. ಇದು ಯಾ- ಇಲ್ಲಿ ಗುಣಾಕಾರ ಗುಣಾಕಾರ ಎರಡು ಇದ್ದಿಂದ ಸಮಚಿಹ್ನೆ ಇಲ್ಲಿಂದ ಬಲ ಭಾಗ ಅಂತಂದ್ರ ಭಾಗಾಕಾರ ಎರಡು ಆಯ್ತದ, ಭಾಗಾಕಾರ ಎರಡು ಬಂತ. ಈಗ ಇದು ಹಿಂಗೆ ಎಕ್ಸ್ ಮೂರ್ ಎಕ್ಸ್ is to plus ಒಂದ್ is to zero ಅದ. ಈಗ ಪ್ಲಸ್ ಒಂದ್ ಅದ, ಪ್ಲಸ್ ಒಂದ್ ಇದ್ದಿಂದ ಸಮಚಿಹ್ನೆ ಬಲ ಭಾಗಕ್ಕೆ ಬಂತಂದ್ರ ಮೈನಸ್ ಒಂದ್ ಆಯ್ತದ. ಇಲ್ಲಿ ಮೂರು ಎಕ್ಸ್ ಅದ, ಇಲ್ಲಿ ಗುಣಾಕಾರ ಗುಣ ಗುಣಾಕಾರ ಮೂರ್ ಇದ್ದಿಂದ ಬ- ಬಲ ಭಾಗಕ್ಕೆ ಬಂದು ಭಾಗಾಕಾರ ಮೂರ್ ಆಯ್ತ, ಮೈನಸ್ ಒಂದು ಡಿವೈಡೆಡ್ ಬೈ ಮೂರ್ ಆಯ್ತ. ಈಗ ಏನ್ ಬಂದು ಶೂನ್ಯತೆಗಳು ಬಂದು ಶೂನ್ಯತೆಗಳ ಮೊತ್ತ ಕಂಡಿಡ್ರಿ. ಈಗ ಮೂರು ಡಿವೈಡೆಡ್ ಬೈ ಎರಡು ಮೈನಸ್ ಒಂದು ಡಿವೈಡೆಡ್ ಬೈ ಮೂರು. ಈಗ ಇದು ಇದ್ರದ್ದು ಎರಡು ಮೂರ್ಲೆ ಆರು, ಲಸ ಲಸ ಎಷ್ಟು ಬರ್ತದೆ? ಎರಡು ಮೂರ್ಲೆ ಆರು. ಈಗ ಎ- ಎರಡು ಮೂರ್ಲೆ ಆರು, ಮೂರೆರಡ್ಲೆ ಆರು. ಈಗ ಮೂರು ಮೂರ್ಲೆ ಒಂಬತ್ತು ಮೈನಸ್ ಒಂದೆರಡ್ಲೆ ಎರಡು. ಇಲ್ಲಿ ಪ್ಲಸ್ ಇರ್ತದ, ಇಲ್ಲಿ ಪ್ಲಸ್ ಇಂಟು ಮೈನಸ್ ಏನಿದೆ? ಮೈನಸ್ ಆಯ್ತದ. ಅಸಲ ಮೈನಸ್ ಬರ್ಕೊಂಡಿದ್ದೇವೆ. ಇಲ್ಲಿ ಏನಿತ್ತು? ಒಂಬತ್ತು, ಇಲ್ಲಿ ಮೂರ್ ಮೂರ್ಲೆ ಒಂಬತ್ತು ಬಂತು. ಇಲ್ಲಿ ಮೈನಸ್ ಎರ ಒಂದೆರಡ್ಲೆ ಎರಡು ಬಂತು, ಡಿವೈಡೆಡ್ ಬೈ ಆರು. ಈಗ ಒಂಬತ್ತರಾಗ ಎರಡು ಕಳೆದ್ರೆ ಎಷ್ಟು? ಏಳು ಬರ್ತದ. ಈಗ ಡಿವೈಡೆಡ್ ಬೈ ಆರು ಮೈನಸ್ ಬಿ ಡಿವೈಡೆಡ್ ಬೈ, ಈಗ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರದಿಂದ minus B divided by A the is equal to, ಈಗ ಎ ಎಷ್ಟದಲ್ಲಿ, ಸಾರಿ, ಬಿ ಎಷ್ಟದಲ್ಲಿ? ಏಳದ. ಸಾರಿ, ಇಲ್ಲಿ ಬಿ ಎಷ್ಟದಲ್ಲಿ? ಏಳದ, ಮೈನಸ್ ಏಳದ ಹಂಗ ಬರ್ಕೊಂಡು. ಎ ಎಷ್ಟದಲ್ಲಿ? ಆರ್ ಅದ. ಮೈನಸ್ ಏಳು ಡಿ- ಇಲ್ಲಿ ಮೈನಸ್ ಮೈನಸ್ ಇಂಟು ಮೈನಸ್ ಇಂಟು minus ಏನೈತ? ಪ್ಲಸ್ ಐತದ. ಡಿವೈಡೆಡ್ ಬೈ ಆರು, ಡಿವೈಡೆಡ್ ಬೈ ಆರು ಬಂತು. ಈಗ ಶೂನ್ಯ ಇಲ್ಲಿ ಬಿ ಏಳು ಡಿವೈಡೆಡ್ ಬೈ ಆರು ಬಂತು, ಏಳು ಡಿವೈಡೆಡ್ ಬೈ ಆರು ಬಂತು. ಎರಡು ಏನು ಬಂದು ಸಮ ಬಂದು. ಈಗ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡ್ರಿ. Three divided by two into minus one divided by three is equal to minus one divided by two. ಇದು ಮೂರು ಕ್ಯಾನ್ಸಲ್, ಇದು ಮೂರು, ಸಾರಿ, ಮೂರು ಅಂದ್ಲೆ ಮೂರು, ಮೂರು ಅಂದ್ಲೆ ಮೂರು ಬಂತು. One divided by two minus one divided by ಎಷ್ಟು ಬರ್ತದ? ಒನ್ ಬರ್ತದ. ಈಗ ಮೈನಸ್ ಒಂದು, ಇಲ್ಲಿ ಮೈನಸ್ ಒಂದು ಬಂತು. ಈಗ ಎರಡು ಒಂದ್ಲೆ ಎರಡು, ಒನ್ ಮೈನಸ್ ಒಂದು ಡಿವೈಡೆಡ್ ಬೈ ಟೂ ಬಂತು. ಈಗ ಸಿ ಸಿ ಎಷ್ಟದಲ್ಲಿ? ಮೂರದ, ಮೈನಸ್ ಮೂರು. ಯಾವ ಮೂರದ? ಮೈನಸ್ ಮೂರದ. ಎ ಎಷ್ಟದಲ್ಲಿ? ಆರದ, ಮೈನಸ್ ಮೂರು. ಈಗ ಮೂರ್ ಎರಡ್ಲೆ ಆರು, ಮೂರ್ ಒಂದ್ಲೆ ಮೂರು, ಮೈನಸ್ ಒಂದು ಬಂತು, ಡಿವೈಡೆಡ್ ಬೈ ಎರಡು ಬಂತು. ಇಲ್ಲಿ ಬಿ ಮೈನಸ್ ಒಂದು ಮೈನಸ್ ಒಂದು ಡಿವೈಡೆಡ್ ಬೈ ಎರಡು, ಇಲ್ಲಿ ಬಿ ಮೈನಸ್ ಒಂದು ಡಿವೈಡೆಡ್ ಬೈ ಎರಡು. ಮುಂದೆ ಲೆಕ್ಕ ಯಾವ್ದಂದ್ರ ನಾಲ್ಕನೇ ಲೆಕ್ಕ, ನಾಲ್ಕು you square plus ಎಂಟು ಯು. ಇದ್ರದ ಶೂನ್ಯತೆಗಳ ಕಂಡುಹಿಡಿದು ಮತ್ತ ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ತಾಳೆ ನೋಡೋದ. ಈ ನಾಲ್ಕು you square plus ಎಂಟು ಯು, ಈ ನಾಲ್ಕು you square plus ಎಂಟು ಯುದಾಗ ಸಾಮಾನ್ಯ ಏನದ? ನಾಲ್ಕು ಯು ಅದ. ನಾಲ್ಕು ಯು ಹೊರಗೆ ತೆಗೆದೆವು, ಯು ಏನ್ ಉಳಿತು? ಇಲ್ಲಿ ಒಂದು ಉಳಿತು, you plus ಇಲ್ಲಿ ಹೊರಗೆ ತೆಗೆದಿನ ಕಡೆ ಯು ಹೊರಗೋಯ್ತು, ಒಂದ್ ಎಂಟು ಉಳಿತು. You plus ನಾಲ್ಕು ಎಷ್ಟಲೆ ಎಂಟು, ನಾಲ್ಕು ಎರಡ್ಲೆ ಎಂಟು ಬರ್ಕೊಂಡು you plus ಎರಡು ಬಂತು. ನಾಲ್ಕು you is to zero ಒಂದಾಯ್ತು, you plus ಎರಡು is to zero ಒಂದಾಯ್ತು. ಈಗ you is to ಇಲ್ಲಿ ಗುಣಾಕಾರ ನಾಲ್ಕದ, ಗುಣಾಕಾರ ನಾಲ್ಕದಿಂದ ಸಮಚಿಹ್ನೆಯಿಂದ ಆಚೆಗೆ ಹೋದ್ರೆ ಏನಾಯ್ತದ? ಭಾಗಾಕಾರ ನಾಲ್ಕು ಆಯ್ತದ. ಭಾಗಾಕಾರ ನಾಲ್ಕಾಗಿ ಸಾರಿ ಹಾ ಭಾಗಾಕಾರ ನಾಲ್ಕು ಆಯ್ತದ. ಇಲ್ಲಿ ಭಾಗಾಕಾರ ನಾಲ್ಕು ಆಯ್ತು, ಇಲ್ಲಿ ಭಾಗಾಕಾರ ನಾಲ್ಕು ಆಯ್ತು. ಸೊನ್ನೆ ಒಂದೇ ಸೊನ್ನೆ, ಸೊನ್ನೆ ನಾಲ್ಕಲೆ ಸೊನ್ನೆ, ಅಸಲು ಏನು ಬಂತು? ಸೊನ್ನೆ ಸೊನ್ನೆ ಸೊನ್ನೆ, ಸೊನ್ನೆ ನಾಲ್ಕಲೆ ಸೊನ್ನೆ ಬಂತು. ಅದರ ಆನ್ಸರ್ ಬಂತು ಸೊನ್ನೆ ಬಂತು. ಈಗ ಪ್ಲಸ್ ಎರಡು ಪ್ಲಸ್ ಎರಡರಿಂದ ಆಚೆಗೆ ಹೋದ್ರೆ ಸಮಚಿಹ್ನೆಯಿಂದ ಆಚೆಗೆ ಹೋದ್ರೆ ಏನಾಯ್ತದ? ಮೈನಸ್ ಎರಡು ಆಯ್ತದ. You is to zero ಬಂತು, ಮತ್ತೆ you is to minus ಎರಡು. ಇವು ಶೂನ್ಯತೆಗಳು ಬಂದು ಎರಡು ಬಂದು, ಇವು ಶೂನ್ಯತೆಗಳು ಮತ್ತೆ ಕಂಡು. ಈಗ ಸೊನ್ನೆ ಮೈನಸ್ ಇಲ್ಲಿ ಪ್ಲಸ್ ಇತ್ತು, ಇಲ್ಲಿ ಪ್ಲಸ್ ಇಂಟು ಮೈನಸ್ ಏನಂತ ಮೈನಸ್ ಆಯ್ತದ. ಅಸಲೇ ಮೈನಸ್ ಎರಡು ಬರ್ಕೊಂಡು ಸೊನ್ನೆ ಮೈನಸ್ ಎರಡು, ಸೊನ್ನೆದ್ರಾಗ ಮೈನಸ್ ಎರಡು ಕಳೆದ್ರೆ ಎಷ್ಟು ಇರ್ತದ? ಮೈನಸ್ ಎರಡು ಬರ್ತದ ಆನ್ಸರ್. ಈಗ ಮತ್ತೆ ಎಷ್ಟು ಬಂತು? ಮೈನಸ್ ಎರಡು ಬಂತು. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಹಾಕಾರ. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಅದ minus B divided by A ಅದ. ಮೈನಸ್ ಬಿ ಎಷ್ಟದಲ್ಲಿ ಮೈನಸ್ ಇಲ್ಲಿ ಬಿ ಎಷ್ಟದಲ್ಲಿ ಮೈನಸ್ ಪ್ಲಸ್ ಎಂಟದ, ಇಲ್ಲ ಪ್ಲಸ್ ಎಂಟದ, ಇಲ್ಲಿ ಮೈನಸ್ ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್ ಮೈನಸ್ ಆಯ್ತದ. ಅಸಲೇ ಮೈನಸ್ ಎಂಟು ಬರ್ದೇವು, ಮೈನಸ್ ಎಂಟು ಡಿವೈಡೆಡ್ ಬೈ ನಾಲ್ಕು ಬಂತು. ಇಲ್ಲಿ ನಾಲ್ಕು ಒಂದೇ ನಾಲ್ಕು, ನಾಲ್ಕು ಎರಡ್ಲೆ ಎಂಟು ಬಂತು. ಈಗ ಮೈನಸ್ ಎರಡು ಬಂತು, ಡಿವೈಡೆಡ್ ಬೈ ಒಂದ್ ಇದ್ರ ಇದ್ರ ಬಂದೆ ಎರಡು ಅದ್ರ ಬಿ ಒಂದೇ, ಅಸಲಿಂದ ಮೈನಸ್ ಎರಡು ಬಂತು ಆನ್ಸರ್. ಇಲ್ಲಿ ಬಿ ಮೈನಸ್ ಎರಡು, ಇಲ್ಲಿ ಬಿ ಮೈನಸ್ ಎರಡು, ಇಲ್ಲಿ ಎರಡು ಏನು ಬಂದು ಸಮ ಬಂದು. ಈಗ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯೋದು. ಸೊನ್ನೆ ಈಗ ಸೊನ್ನೆ ಶೂನ್ಯ ಎಷ್ಟವ ಶೂನ್ಯತೆಗಳು? ಸೊನ್ನೆ ಒಂದ ಇಂಟು ಮೈನಸ್ ಎರಡು, ಮೈನಸ್ ಎರಡು ಬರ್ಕೊಂಡೆವು. ಸೊನ್ನೆ ಎರಡ್ಲೆ ಸೊನ್ನೆ, ಸೊನ್ನೆಲಿಂದ ಎಷ್ಟು ಬಿ ಗುಣಿದ್ರೆ ಅದ್ರ ಉತ್ತರನ ಬರ್ತಾ ಸೊನ್ನೆ ಬರ್ತಾ. ಅಸಲಿಂದು ಸೊನ್ನೆ ಎರಡ್ಲೆ ಸೊನ್ನೆ ಬಂತ. ಈಗ ಈಗ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯುವ ಸೂತ್ರದಿಂದ ಸಿ ಡಿವೈಡೆಡ್ ಬೈ ಎ ಅದ. ಇಲ್ಲಿ ಸಿ ಎಷ್ಟದ ಇಲ್ಲ, ಇಲ್ಲಿ ಇದ್ರ ಸ್ಥಿರ ಸಂಖ್ಯೆಯಿಂದ ಜೀರೋ ಅದ, ಅಸಲಿಂದ ಜೀರೋ ಬರ್ಕೊಂಡೆವು. ಎ ಎಷ್ಟದಲ್ಲಿ ನಾಲ್ಕು ಅದ, ನಾಲ್ಕು ಹೆಂಗದ ಹಂಗೆ ಬರ್ಕೊಂಡೆವು. Is to ಸೊನ್ನೆ ಒಂದೇ ಸಾರಿ ಸೊನ್ನೆ ಸೊನ್ನೆಲೆ ಸೊನ್ನೆ, ಸೊನ್ನೆ ನಾಲ್ಕಲೆ ಸೊನ್ನೆ, ಅಸಲಿನ ಸೊನ್ನೆ ಸೊನ್ನೆ ಸೊನ್ನೆಲೆ ಸೊನ್ನೆ ನಾಲ್ಕಲೆ ಸೊನ್ನೆ ಬಂತು. ಅಸಲಿಂದ ಆನ್ಸರ್ ಎಷ್ಟು ಬಂತು? ಜೀರೋ ಬಂತು. ಇಲ್ಲಿ ಬಿ ಜೀರೋ, ಇಲ್ಲಿ ಬಿ ಜೀರೋ, ಶೂನ್ಯಗಳ ಶೂನ್ಯತೆಗಳ ಗುಣಲಬ್ಧ ಒಂದು ಸಹ ಒಂದು. ಈಗ ಮುಂದಿನ ಲೆಕ್ಕಂದ ಟಿ ಸ್ಕ್ವೇರ್ ಮೈನಸ್ ಹದಿನೈದು ಅದ.
ಈಗ ಇಲ್ಲಿ ಎ ಎಷ್ಟದ? ಒಂದದ. ಈಗ ಬಿ ಬಿ ಎಷ್ಟದಲ್ಲಿ? ಜೀರೋ ಅದ. ಸಿ ಎಷ್ಟದಲ್ಲಿ? ಮೈನಸ್ ಹದಿನೈದು ಅದ. ಈಗ ಟಿ ಸ್ಕ್ವೇರ್ ಮೈನಸ್, ಈಗ ಹದಿನೈದಕ್ಕೆ ನಾವು ರೂಟ್ ರೂಟ್ ಹದಿನೈದು ಹೋಲ್ ಸ್ಕ್ವೇರ್ ಬರ್ಕೊಂಡೆವು. ಬರ್ಕೊಂಬರ ಯಾಕ ಇಲ್ಲಿ root whole square root root ಮತ್ತು ಸ್ಕ್ವೇರ್ಕ ಎರಡು ಏನು ಬಂತು? ಕ್ಯಾನ್ಸಲ್ ಆದ್ರೆ ಎಷ್ಟು ಬರ್ತದೆ ಆನ್ಸರ್? ಹದಿನೈದೇ ಬರ್ತದ. ಹದಿನೈದಕ್ಕೆ ನೋಡ್ರಿ, ನಾವು ರೂಟ್ ಹದಿನೈದು ಹೋಲ್ ಸ್ಕ್ವೇರ್ ಬರ್ಕೊಂಡೆವು. ಟಿ ಸ್ಕ್ವೇರ್ ಮೈನಸ್ ರೂಟ್ ಹದ್ ರೂಟ್ ಹದಿನೈದು ಹೋಲ್ ಸ್ಕ್ವೇರ್. ಈಗ A square minus B square is equal to ಏನಾಯ್ತದ? A plus B ಮತ್ತು ಎ ಮೈನಸ್ ಬಿ ಐತದ. ಹಂಗೆ ಇದು ಇದ್ರ ಪ್ರಕಾರ ಬರ್ಕೊಂಬರ. ಈಗ ಟಿ ಪ್ಲಸ್ ರೂಟ್ ಹದಿನೈದು, ಟಿ ಟಿ ಮೈನಸ್ ರೂಟ್ ಹದಿನೈದು, ಬ್ರಾಕೆಟ್ ಟಿ ಮೈನಸ್ ರೂಟ್ ಹದಿನೈದು ಬರ್ಕೊಂಡೆವು. ಈಗ T my T is equal to T ಬೆಲೆ ಏನದ ಕಂಡಿಡ್ರಿ. ಈಗ ಪ್ಲಸ್ ರೂಟ್ ಹದಿನೈದು, ಪ್ಲಸ್ ರೂಟ್ ಹದಿನೈದು ಸಮ ಚಿಹ್ನೆಲಿಂದ ಆಚಕ್ ಹೋದ್ರೆ, ಬಲ ಭಾಗಕ್ಕೆ ಹೋದ್ರೆ ಏನಾಯ್ತದ? ಅದು ಮೈನಸ್ ರೂಟ್ ಹದಿನೈದು ಆಯ್ತದ. ಈಗ ಮೈನಸ್ ರೂಟ್ ಹದಿನೈದು ಅದ. ಮೈನಸ್ ರೂಟ್ ಹದಿನೈದು ಬ ಸಮ ಚಿಹ್ನೆಲಿಂದ ಬಲ ಭಾಗಕ್ಕೆ ಹೋದ್ರ ಅದೇನಾಯ್ತದ? ಪ್ಲಸ್ ರೂಟ್ ಹದಿನೈದು ಆಯ್ತದ. ಈಗ ಶೂನ್ಯತೆಗಳು ಮತ್ತೆ ಕೊಂಡಿಡ್ರಿ. ಶೂನ್ಯತೆಗಳು ಎಷ್ಟು ಬಂದು? ಒಂದು ಮೈನಸ್ ರೂಟ್ ಹದಿನೈದು ಬಂತು, ಇನ್ನೊಂದೇನು ಬಂತು? ರೂಟ್ ಹದಿನೈದು ಅಂತ ಬಂತು. ಶೂನ್ಯತೆಗಳು ಮತ್ತೆ ಮೈನಸ್ ರೂಟ್ ಹದಿನೈದು ಪ್ಲಸ್ ರೂಟ್ ಹದಿನೈದು ಏನಾಯ್ತದ? ಕ್ಯಾನ್ಸಲ್ ಆಯ್ತವ ಇವು. ಎಷ್ಟು ಬರ್ತದ? ಜೀರೋ ಬರ್ತದೆ. ಪ್ಲಸ್ ಇಲ್ಲಿ ಮೈನಸ್ ಅದ, ಪ್ಲಸ್ ಅದ, ಎರಡು ಸೇಮ್ ಇದ್ದಿನ ಕಡೆ ಕ್ಯಾನ್ಸಲ್ ಆದವು. ಇಲ್ಲಿ ಕ್ಯಾನ್ಸಲ್ ಆದ್ರೆ ಎಷ್ಟು ಬರ್ತದೆ? ಜೀರೋ ಬರ್ತದ. ಈಗ ಮೈ ಈಗ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರದಿಂದ minus B divided by A ಅದ. ಬಿ the B the ಮೌಲ್ಯ ಬೆಲೆ ಎಷ್ಟದಲ್ಲಿ? ಜೀರೋ ಅದ. ಎ ಎಷ್ಟದ? ಒಂದ್ ಅದ. ಜೀರೋ ಡಿವೈಡೆಡ್ ಬೈ ಒಂದು, ಛೇದದಾಗ ಒಂದ್ ಇದ್ರ ಬಂದೆ ಒಂದ್ ಒಂದು ಇದ್ರ ಬಂದೆ ಇರ್ಲದ್ರ ಬಂದೆ ಅಸ್ಲಂದ್ ಜೀರೋ ಹೆಂಗದ ಹಂಗೆ ಬರ್ಕೊಂಡೇವೆ. ಇಲ್ಲಿ ಬಿ ಜೀರೋ ಬಂತು, ಇಲ್ಲಿ ಬಿ ಜೀರೋ ಬಂತು. ಇವೆರಡರದ ಬೆಲೆ ಏನು ಒಂದು ಸೇಮ್ ಸಮ ಬಂದು ಸಮ ಬಂದು ಶೂನ್ಯತೆಗಳು ಮತ್ತೆ ಏನು ಬಂದು? ಸಮ ಬಂದು. ಈಗ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡ್ರಿ. ಈಗ ಇಲ್ಲಿ ಶೂನ್ಯತೆಗಳ ಶೂನ್ಯತೆಗಳು ಎಷ್ಟು? ಮೈನಸ್ ರೂಟ್ ಹದಿನೈದು ಅದ ಇಂಟು ರೂಟ್ ಹದಿನೈದು ಅದ. ಈಗ ರೂಟ್ ಹದಿನೈದು ರೂಟ್ ಹದಿನೈದು ಇಂಟು ರೂಟ್ ಹದಿನೈದು ಏನಂತ ರೂಟ್ ಹೋಲ್ ಸ್ಕ್ವೇರ್ ಆಯ್ತದ. ರೂಟ್ ಹದಿನೈದು ಹೋಲ್ ಸ್ಕ್ವೇರ್ ಆಯ್ತದ. ಈಗ ಸ್ಕ್ವೇರ್ ಮತ್ತು ರೂಟ್ ರೂಟ್ ಏನಂದ್ರೆ ಕ್ಯಾನ್ಸಲ್ ಆಯ್ತದ. ಎಷ್ಟು ಬರ್ತದ? ಹದಿನೈದು ಬರ್ತದ. ಇಲ್ಲಿ ಮೈನಸ್ ಅದ, ಇಲ್ಲಿ ಪ್ಲಸ್ ಅದ. ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್ ಆಯ್ತದ. ಅಸಲ ಮೈನಸ್ ಹದಿನೈದು ಬರ್ಕೊಂಡೆವು. ಈಗ ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿಯುವ ಸೂತ್ರ ಆಯ್ತಾ? ಸಿ ಡಿವೈಡೆಡ್ ಬೈ ಎ ಅದ. Is equal to minus, ಇಲ್ಲಿ ಸಿ ಬೆಲೆ ಎಷ್ಟದ? ಮೈನಸ್ ಹದಿನೈದು ಅದ. ಎ ಬೆಲೆ ಎಷ್ಟದ? ಒಂದದ. ಛೇದದಾಗ ಒಂದ್ ಇದ್ರ ಅಷ್ಟೇ, ಇರ್ಲದ್ರ ಬಿ ಅಷ್ಟೇ, ಒಂದೇನು ಬರ್ಕೊಬಾರ್ದು. ಅಸಲೇ ಮೈನಸ್ ಹದಿನೈದು ಬಂತು ಇದ್ರದ್ದು. ಈಗ ಶೂನ್ಯತೆಗಳ ಗುಣಲಬ್ಧ ಇಲ್ಲಿ ಬಿ ಮೈನಸ್ ಹದಿನೈದು, ಇಲ್ಲಿ ಬಿ ಮೈನಸ್ ಹದಿನೈದು, ಎರಡು ಏನು ಬಂದು? ಸಮ ಬಂದು. ಈಗ ಮತ್ತೆ ಕೊನೆ ಲೆಕ್ಕ ಅಂದ್ರೆ ಇದು ಒಂದನೇ ಲೆಕ್ಕದ ಕೊನೆ ಲೆಕ್ಕ. ಆರನೇ ಲೆಕ್ಕ ಅಂತಂದ್ರ ಮೂರು x square minus x minus ನಾಲ್ಕು. ಇಲ್ಲಿ ಮೈನ ಮೂರ್ ನಾಲ್ಕು, ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎಷ್ಟದ? ಮೂರ್ ಅದ. ಇಲ್ಲಿ ನಾಲ್ಕು ಅದ. ಮೂರ್ ನಾಲ್ಕು ಎಷ್ಟು? ಹನ್ನೆರಡು ಆಯ್ತದ. ಈಗ ಗುಣಿಸಿದ್ರ ಆನ್ಸರ್ ಹನ್ನೆರಡು ಬರ್ಬೇಕು, ಕೂಡಿದ್ರ ಅಷ್ಟು ಆನ್ಸರ್ ಎಷ್ಟು ಬರ್ಬೇಕು? ಒಂದ್ ಬರ್ಬೇಕು. ಆ ಸಂಖ್ಯೆ ಅವ ನೋಡ್ಬೇಕು. ಈಗ ಆ ಸಂಖ್ಯೆ ಅವ ಅಂದ್ರ ಮೈನಸ್ ಮೈನಸ್ ನಾಲ್ಕು ಮತ್ತ ಪ್ಲಸ್ ಮೂರವ. ಈಗ ನಾಲ್ಕು ಮೂರ್ಲೆ ಎಷ್ಟು? ಹನ್ನೆರಡು. ಈಗ ಕೂಡಿದ್ರೆ ಅಷ್ಟು ಆನ್ಸರ್ ಎಷ್ಟು ಬರ್ತದ? ಒಂದು ಬರ್ತದೆ. ಹಂಗ ಇಲ್ಲಿ ಮೈನಸ್ ಅದ, ಪ್ಲಸ್ ಅದ, ಪ್ಲಸ್ ಇಂಟು ಮೈನಸ್ ಏನೈತ? ಮೈನಸ್ ಆಯ್ತದ. ನಾಲ್ಕರಾಗ ಮೂರು ಕಳೆದ್ರೆ ಎಷ್ಟು? ಒಂದು. ಮತ್ತು ದೊಡ್ಡ ಸಂಖ್ಯೆಯಿಂದ ಅರ್ಧ ಚಿಹ್ನೆ ಮೈನಸ್ ಇಟ್ಟು ಮೈನಸ್ ಬಂತು. ಈಗ ಸಂಖ್ಯೆಗಳವ ಮೈನಸ್ ನಾಲ್ಕು ಮತ್ತು ಪ್ಲಸ್ ಮೂರವ. ಈಗ ಬರ್ಕೋಬೇಕು. ಈಗ ಮೈನಸ್ ಮೂರೇ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ನಾಲ್ಕು. ಈಗ ಇವೆರಡೊಂದು ಸಾಮಾನ್ಯ ಮಾಡ್ಬೇಕು, ಇವೆರಡೊಂದು ಸಾಮಾನ್ಯ ಮಾಡ್ಬೇಕು. ಇವೆರಡರದಾಗ ಸಾಮಾನ್ಯ ಏನದ? ಮೂರ್ ಅದ. ಮೂರ್ ಏನ್ ಮಾಡ್ಬೇಕು? ಹೊರಗೆ ತೆಗಿಬೇಕು. ಈಗ ಮೂರು ಹೊರಗೆ ತೆಗೆದ್ರೆ ಏನ್ ಬಂತು? ಸಾರಿ, ಎಕ್ಸ್ ಎಕ್ಸ್ ಕಾಮನ್ ಅದ. ಇವೆರಡರದಾಗ ಕಾಮನ್ ಏನದ? ಎಕ್ಸ್ ಅದ. ಎಕ್ಸ್ ಏನ್ ಮಾಡ್ಬೇಕು? ಹೊರಗೆ ತೆಗಿಬೇಕು. ಇವ್ ಹೊರಗೆ ತೆಗೆದ್ರೆ ಏನ್ ಉಳಿತು ಇಲ್ಲಿ? ಒಂದ್ ಯಾವ ಹೊರಗೆ ತೆಗೆದ್ರೆ ಇಲ್ಲಿ ಎಕ್ಸ್ ಒಂದ್ ಉಳಿತು ಮತ್ತ್ ಮೂರು ಉಳಿತು. ಮೂರ್ ಎಕ್ಸ್ ಏನ್ ಮಾಡು? ಬ್ರಾಕೆಟ್ ಹಾಕೋಬೇಕು. ಮೈನಸ್ ಎಕ್ಸ್ ಹೊರಗೆ ತೆಗೆದ ಕಡೆಯಿಂದ ನಾಲ್ಕು ಉಳಿತು, ನಾಲ್ಕು ಬರ್ಕೊಂಡೆ ಬ್ರಾಕೆಟ್ ಕ್ಲೋಸ್. ಈಗ ಎರಡರದಾಗ ಕಾಮನ್ ಅದ ಮೂರ್ ಎಕ್ಸ್ ಮೈನಸ್ ನಾಲ್ಕು ಅದ. ಎರಡರದಾಗ ಏನ್ ಬಿ ಸಾಮಾನ್ಯ ಇಲ್ಲ ಅಂದ್ರು ಪ್ಲಸ್ ಒಂದ್ ಏನ್ ಇರ್ತದ? ಸಾಮಾನ್ಯ ಇರ್ತದ. ಒಂದ್ ಎರಡು ಇರ್ತದ, ಸಾಮಾನ್ಯ ಇರ್ತದ. ಪ್ಲಸ್ ಒಂದ್ ಬರ್ಕೊಂಡು ಇಲ್ಲಿ ಮೂರ್ ಎಕ್ಸ್ ಹೆಂಗದ ಹಂಗೆ ಬರ್ಕೊಂಡು ಇಲ್ಲಿ ಪ್ಲಸ್ ಅದ, ಮೈನಸ್ ಅದ. ಪ್ಲಸ್ ಇಂಟು ಮೈನಸ್ ಏನೈತ? ಮೈನಸ್ ಐತದ. ಬ್ರಾಕೆಟ್ ನಾಲ್ಕು ಹಾಕೊಂಡು ಬ್ರಾಕೆಟ್ ಕ್ಲೋಸ್ ಮಾಡ್ಬೇಕು. ಮೂರ್ ಎಕ್ಸ್ ಮೈನಸ್ ನಾಲ್ಕು, ಮೂರ್ ಎಕ್ಸ್ ಮೈನಸ್ ನಾಲ್ಕು ಕಾಮನ್ ಬಂದ ಕಡೆಯಿಂದ ಅದೊಂದು ಬ್ರಾಕೆಟ್ದಾಗ ಬರ್ಕೊಂಡು ಎಕ್ಸ್ ಪ್ಲಸ್ ಒಂದು ಏನು ಮಾಡ್ಕೊಂಡು ಇನ್ನೊಂದು ಬ್ರಾಕೆಟ್ದಾಗ ಬರ್ಕೊಂಡು ಮೂರ್ ಎಕ್ಸ್ ಮೈನಸ್ ನಾಲ್ಕು is equal to zero ಮತ್ತು ಎಕ್ಸ್ ಪ್ಲಸ್ ಒಂದು is equal to zero. ಈಗ ಎಕ್ಸ್ ಬೆಲೆ ಕಂಡುಹಿಡ್ರಿ. ಈಗ ಮೈನಸ್ ನಾಲ್ಕು ಅದ, ಮೈನಸ್ ನಾಲ್ಕು ಇದ್ದಿಂದ ಸಮಚಿಹ್ನೆಯಿಂದ ಬಲಭಾಗಕ್ಕೆ ಹೋದ್ರೆ ಅಂತ ಪ್ಲಸ್ ನಾಲ್ಕು ಆಯ್ತದ. ಈಗ ಗುಣಾಕಾರ ಮೂರ್ ಅದ, ಗುಣಾಕಾರ ಮೂರದಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಅಂತ ಭಾಗಾಕಾರ ಮೂರ್ ಆಯ್ತದ. ಭಾಗಾಕಾರ ಮೂರ್ ಹಾಕೋಬೇಕು is equal to ಮತ್ತು ಸಾರಿ ಮತ್ತು ಪ್ಲಸ್ ಒಂದ್ ಅದ, ಪ್ಲಸ್ ಒಂದ್ ಇದ್ದಿಂದ ಸಮಚಿಹ್ನೆಯಿಂದ ಮೈನಸ್ ಒಂದ್ ಆಯ್ತದ, ಮೈನಸ್ ಒಂದ್ ಬರ್ಕೋಬೇಕು. ಈಗ ಶೂನ್ಯತೆಗಳು ಮೊತ್ತ. ಈಗ ಇಲ್ಲಿ ಶೂನ್ಯತೆಗಳು ಎಷ್ಟು ಅದ? ನಾಲ್ಕು ಡಿವೈಡೆಡ್ ಬೈ ಮೂರು ಮೈನಸ್ ಒಂದು. ಇಲ್ಲಿ ಪ್ಲಸ್ ಪ್ಲಸ್ ಒಂದು ಹಾಕೊಂಡೆ ಪ್ಲಸ್ ಇಂಟು ಮೈನಸ್ ಏನೈತ? ಮೈನಸ್ ಐತದ. ಪ್ಲಸ್ ಮೈನಸ್ ಒಂದು ಬರ್ಕೊಂಡೆ is equal to ನಾಲ್ಕು ಮೈನಸ್ ಮೂರು. ಇಲ್ಲ ಏನ್ ಬಿರ್ಲ ಇದು ಏನ್ ಬಿರ್ಲ ಹೋದ್ರೆ ಏನಾಯ್ತದ? ಒಂದ್ ಇರ್ತದ. ಮೂರ್ ಒಂದ್ಲೆ ಮೂರು, ಎಲ್ಲ ಸಮ ಮೂರು ಮೂರು ಮತ್ತು ಒಂದ್ರ ಲಸ ತೆಗೆದ್ರೆ ಏನಾಗ್ತದ? ಮೂರು ಬರ್ತದ. ಈಗ ಮೂರು ಒಂದ್ಲೆ ಮೂರು, ಒಂದ್ ಮೂರ್ಲೆ ಮೂರು ಬರ್ತದ. ನಾಲ್ಕು ಒಂದ್ಲೆ ನಾಲ್ಕು, ಒಂದ್ ಮೂರ್ಲೆ ಮೂರು ಬರ್ಕೊಂಡೆವು. ಈಗ ನಾಲ್ಕು ನಾಲ್ಕು ಮೈನಸ್ ಮೂರು ಆಯ್ತು. ನಾಲ್ಕರ ಮೂರು ಕಳೆದ್ರೆ ಎಷ್ಟು? ಒಂದ್ ಬರ್ತದ. ಡಿವೈಡೆಡ್ ಬೈ ಮೂರ್ ಹೆಂಗದ ಹಂಗೆ ಹಾಕೊಂಡೆವು. ಈಗ ಇದ್ರದ್ದು ಉತ್ತರ ಏನು ಬಂತು? One one divided by three ಬಂತು. ಈಗ ಶೂನ್ಯತೆಗಳು ಮತ್ತೆ ನೋಡ್ರಿ ಸೂತ್ರದ ಸಹಾಯದಿಂದ ಕಂಡುಹಿಡಿಯರಿ. ಈಗ ಮೈನಸ್ ಬಿ ದೇವು, ಮೈನಸ್ ಬಿ ಎಷ್ಟದಲ್ಲಿ ಮೈ ಇಲ್ಲಿ ಎಕ್ಸ್ ಇದನ್ನ ಸಾಗಾಣಕ್ಕೆ ಏನು ಬಿರ್ಲೋದ್ರೆ ಏನಂತದ? ಒಂದ್ ಇರ್ತದ. ಅಸಲಿಂದು ಮೈನಸ್ ಒಂದ್ ಬರ್ಕೊಂಡೆವು. ಇಲ್ಲಿ minus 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 into minus ಏನಿದೆ? ಪ್ಲಸ್ ಒಂದ್ ಇರ್ತದ. ಡಿವೈಡೆಡ್ ಬೈ ತ್ರೀ ಬರ್ಕೊಂಡೆವು. ಈಗ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡ್ರಿ. ಶೂನ್ಯತೆಗಳ ಗುಣಲಬ್ಧ ಈಗ ಇಲ್ಲಿ ಎಷ್ಟದ? ನಾಲ್ಕು ಡಿವೈಡೆಡ್ ಬೈ ಮೂರ್ ಅದ ಇಂಟು ಮೈನಸ್ ಒಂದ್ ಅದ. ಈಗ ನಾ ನಾಲ್ಕು ಒಂದ್ಲೆ ನಾಲ್ಕು, ಯಾ ನಾಲ್ಕು ಮೈನಸ್ ನಾಲ್ಕು ಯಾಕ ಇಲ್ಲಿ ಪ್ಲಸ್ ಅದ ಮೈನಸ್ ಪ್ಲಸ್ ಇಂಟು ಮೈನಸ್ ಏನಿದೆ? ಮೈನಸ್ ನಾಲ್ಕು ಇರ್ತದೆ. ಡಿವೈಡೆಡ್ ಬೈ ಮೂರು ಬರ್ಕೊಂಡೆವು. ಈಗ ಸೂತ್ರದ ಸಹಾಯದಿಂದ ಕಂಡುಹಿಡ್ರಿ. ಸಿ ಎಷ್ಟದಲ್ಲಿ ಮೈನಸ್ ನಾಲ್ಕು ಅದ, ಎ ಎಷ್ಟದಲ್ಲಿ ಇಲ್ಲಿ ಮೂರ್ ಅದ, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎಷ್ಟದ? ಮೂರ್ ಅದ. ಅಸಲೆ ಮೂರ್ ಏನದ? ಎ ಅದ. ಈಗ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಮೂರ್ ಅದ. ಇಲ್ಲಿ ಮೈನಸ್ ನಾಲ್ಕು ಬಂತು, ಇಲ್ಲಿ ಇಲ್ಲಿ ಬಿ ಮೈನಸ್ ನಾಲ್ಕು ಮೂರು ಡಿವೈಡೆಡ್ ಬೈ ಮೂರು ಬಂತು, ಇಲ್ಲಿ ಬಿ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಮೂರು ಬಂತು. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.